Horatada amrutha ಈ ವಾರದ ಸಂಚಿಕೆ. ಮೆಡಿಕಲ್ ಮಾಫಿಯಾಗೆ ಇಪ್ಪತ್ತಕ್ಕೂ ಅಧಿಕ ಮಕ್ಕಳು ಬಲಿ. ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕಾಸರಗೋಡು ಜಿಲ್ಲಾ ಜಾನಪದ ಕ್ರೀಡೆ ಕಂಬಳ ನವೆಂಬರ್ ಹದಿನೈದರಿಂದ ಅದ್ದೂರಿ ಚಾಲನೆ. ಅದೊಂದು ದಿನ ಬಂದಿತ್ತು ಆ ಸ್ಫೋಟಕ ಸುದ್ದಿ. ಸರ್ಕಾರಿ ಶಾಲೆಗಳ ಉದ್ಧಾರ ಯಾವಾಗ? ಏಳು ರೇಷ್ಮೆ ಶಾಲುಗಳಿಗೆ ಎಂಬತ್ತೆಂಟು ಸಾವಿರ. ಪುಸ್ತಕ ಮೇಳಕ್ಕೆ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಖರ್ಚು. ಟನಲ್ ರಸ್ತೆ ಹೆಸರಿನಲ್ಲಿ ಲೂಟಿಗೆ ಪ್ಲಾನ್. ಮತ್ತೆ ಬಿಹಾರ ಗೆಲ್ಲಲು ಮೋದಿ ರಣತಂತ್ರ. ಸರ್ಕಾರದ ಎರಡು ಸಂವೇದನಾಶೀಲ ನಿರ್ಧಾರ. ಜಿಬಿಎ ಬೆಂಗಳೂರಿನ ಪ್ರಗತಿ ಪಥದ ದಿಕ್ಕೇ ಬದಲು. ಬಾಲಕಿ ಮೇಲೆ ಅತ್ಯಾಚಾರ. ಐಪಿಎಸ್ ಅಲೋಕ್ ಕುಮಾರ್ಗೆ ಮುಂಬಡ್ತಿ ನೀಡದೆ ಓ ಬೆಳಕೆ ನೀನೊಂದು ಮೋಡಿ ದೀಪಾವಳಿ ವಿಶೇಷ ಲೇಖನ. ಸಿಜೆ ಮೇಲೆ ಶೂ ತೂರಾಟ ಸಂವಿಧಾನಕ್ಕೆ ಅಪಚಾರ. ಡಾಕ್ಟರ್ ಶ್ರೀರಾಮ ಇಟ್ಟಣ್ಣವರ ದೇಶಿ ಪರಂಪರೆಯ ಪ್ರಮುಖ ವಿದ್ವಾಂಸ. ನಿನ್ನ ಪ್ರೇಮದ ಪರಿಯ ನಾನರಿಯೆ. ಸ್ಲಿಮ್ ಆಗಿ ಕಾಣ್ಬೇಕಾ? ಹಾಗಿದ್ರೆ ಪ್ರತಿನಿತ್ಯ ಬೆಳಗ್ಗೆ ಈ ಒಂದು ಪಾನೀಯ ಕುಡಿದ್ರೆ ಸಾಕು. ನಾನು ಭೇಟಿಯಾದ ಅದ್ಭುತ ವ್ಯಕ್ತಿಗಳಲ್ಲಿ ದರ್ಶನ್ ಸಹ ಒಬ್ಬರು. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಇಂದೇ ಕೊಂಡು ಓದಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.